Hello everyone, welcome back to Amma of Daksh Ram YouTube channel. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗ್ ಬಂದು ಸಂಕ್ರಾಂತಿ ಸ್ಪೆಷಲ್. ನಾನು ಇವತ್ತು ಅಕ್ಕನ ಮನೆಯಲ್ಲಿದ್ದೀನಿ, ನಿಧಿಗೆ ಎಳ್ಬಿರ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ.
ಹ್ಯಾಪಿ ಸಂಕ್ರಾಂತಿ.
ಸಿ, ಇವಳು ಇನ್ನೂ ರೆಡಿ ಆಗಿಲ್ಲ. ಸಂಕ್ರಾಂತಿ ಹಬ್ಬದ ದಿನ ರೆಡಿ ಆಗ್ತೀವಿ. ಸಂಕ್ರಾಂತಿ ಸ್ಪೆಷಲ್ ನೋಡಿ, ಅಕ್ಕ ಮನೇಲಿ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್, ಕೋಸಂಬರಿ ಮತ್ತು ವಡ. ಆ್ಯಕ್ಚುಲಿ ಏನು ಅಂತಂದರೆ, ನಾನು ನಿಧಿ ಹತ್ರ ಮೇಕಪ್ ಮಾಡಿಸ್ಕೊಂಡಿಲ್ಲ ಅಂತ ನಿಧಿ ನನ್ನ ಮೇಲೆ ಸಿಟ್ಟಾಗಿದ್ದಾಳೆ. ನನಗೆ ಅವಳು ಹೈ ಮೇಕಪ್ ಮಾಡಬೇಕಿತ್ತಂತೆ. ಸೊ ನಾನು ನಾಗವಲ್ಲಿ ಥರ ಮಾಡ್ತೀಯ, ಮಾಡಬೇಡ ಅಂತ ಹೇಳಿದ್ದಕ್ಕೆ ನನ್ನ ಮೇಲೆ ಬೇಜಾರಾಗಿದ್ದಾಳೆ, ಸಿಟ್ಟು ಮಾಡ್ಕೊಂಡಿದ್ದಾಳೆ, ಏನು ಮಾತೇ ಆಡ್ತಿಲ್ಲ. ಏನಿದಿಮ್ಮ? ಸರಿ, ಮಾಡಿಸ್ಕೊತೀನಿ ಬಾ. ಹಾಂ, ಹಬ್ಬ ದಿನ ಬೇಜಾರಾಗಬಾರ್ದು. ಹಾಂ, ನೋಡಿ, ನಿಧಿ ವಡೆ ತಿನ್ನೋ ಸ್ಟೈಲ್ ಇದು. ಮೂರು ಸ್ಪೂನ್ ಬೇಕು ಅವಳು ವಡೆ ತಿನ್ನಬೇಕು ಅಂದರೆ. ನೋಡಿ ಅವಳ ಎಕ್ಸ್ಪ್ರೆಷನ್ ನೋಡಿ. ತಿಂತಾ ಇದ್ದಾಳೆ. ಆ್ಯಕ್ಚುಲಿ ಅದು ಸ್ವಲ್ಪ ಸ್ವಲ್ಪ ತಿಂತಾ ಇದ್ದಾಳೆ ಸಿಟ್ಟಲ್ಲೇ. ನೋಡಿ, ಅದು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ಲ, ಹಂಗೆ ಮಲ್ಕೊಬಿಡ್ತಾಳೆ. ಬಟ್ಟೆಗೆಲ್ಲ ಚೆಲ್ಕೋತಾ ಇದ್ದಾಳೆ. ನೋಡಿ ನಿಧಿ ರಿಂಗ್ ನೋಡಿ. ಆ್ಯಕ್ಚುಲಿ ಅದು ಯಾವುದೋ ಡಾಲ್ ಇದೆ ಅದರಲ್ಲಿ, ಯಾವ ಡಾಲ್ ಅಂತ ಗೊತ್ತಿಲ್ಲದೆ ಇರೋ ಡಾಲ್ ಅದು. ಕೋಸಂಬರಿನ ಯಾವ ಥರ ಸ್ಪೂನಲ್ಲಿ ತಿಂತಾ ಇದ್ದಾಳೆ ನೋಡಿ. ಅವಳನ್ನ ನನಗೆ ನಗಿಸ್ಬೇಕು, ಅದೇ ಟಾಸ್ಕ್ ನನಗಿರೋದು. ಆದರೆ ಅವಳು ನಗ್ತಾ ಇಲ್ಲ. ನಿಧಿ, ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಹೇಳು, ಹೇಳು, ಎಲ್ರಿಗೂ ವಿಶ್ ಮಾಡು ನಿಧಿ. ಹೇಳಲ್ಲ? ಆ್ಯಕ್ಚುಲಿ ನಾನು ಜಾಸ್ತಿ ಕಿತಾಪತಿ ಮಾಡ್ತೀನಿ, ಅವಳಿಗೆ ಜಾಸ್ತಿ ಕಾಡಿಸ್ತೀನಿ. ಸೊ ನೋಡಿ, ಹಬ್ಬದ ದಿನ ಸಿಟ್ಟಾಗಿದ್ದಾಳೆ. ಮೇಕಪ್ ಮಾಡಿಸ್ಕೋಬೇಕಾಗಿತ್ತು, ಬಟ್ ಅವಳು ಮೇಕಪ್ ನಾಗವಲ್ಲಿ ಥರ ಮಾಡ್ತಾಳೆ ಅಂತ ಹೇಳಿದ್ದಕ್ಕೆ ಬೇಜಾರಾಗಿದ್ದಾಳೆ. ನೆಕ್ಸ್ಟ್ ಟೈಮ್ ಮಾಡಿಸ್ಕೋತೀನಿ, ನೆಕ್ಸ್ಟ್ ಟೈಮ್ ಮಾಡೋದನ್ನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ, ನಿಧಿ ಮೇಕಪ್ ಹೇಗೆ ಮಾಡ್ತಾಳೆ ಅಂತ.
ಪಾಪ ಹಬ್ಬದ ದಿನ ಫುಲ್ ಸಿಟ್ಟಲ್ಲೇ ತಿಂತಾ ಇದ್ದಾಳೆ. ಛೇ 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 ಛೇ. ಯಾವಾಗಲೂ ನಾನು ಹೀಗೆ ಮಾಡೋದು, ಜಾಸ್ತಿ ಕಾಡಿಸ್ತಾ ಇರ್ತೀನಿ, ಯಾವಾಗಲೂ ಸಿಟ್ಟಾಗ್ತಾ ಇರ್ತಾಳೆ. ಆಮೇಲೆ ಮತ್ತೆ ಫ್ರೆಂಡ್ಶಿಪ್ ಆಗಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಇಬ್ಬರು ಜಗಳ ಯಾವಾಗಲೂ ಹೀಗೆ ಇರುತ್ತೆ. ಎಸ್, ಇವಾಗ ದಕ್ಷಿಗೆ ಸಂಕ್ರಾಂತಿ ಸ್ಪೆಷಲ್ ಅಕ್ಕ ಮಾಡಿರೋ ಪೊಂಗಲ್ ತಿನ್ನಿಸ್ತಾ ಇದ್ದೀನಿ. ಸಿ ಹೇಗಿದೆ ಹೇಳ್ತಾನೆ. ಗುಡ್ ಬಾಯ್. ಆ್ಯಕ್ಚುಲಿ ಇವತ್ತಿನ ಔಟ್ಫಿಟ್ ಬಂದು ಐಶೋತೆ ಕೊಡಿಸಿರೋದು ಅವನಿಗೆ. ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ಲ. ಇಲ್ಲಿದ್ದಾರೆ ನಮ್ಮ Trupti. Hi Trupti, happy Makara Sankranti. Actually Sankranti special pongal ಎಷ್ಟು ಚೆನ್ನಾಗಿದೆ ಅಂದರೆ, ತುಪ್ಪದ ಪೊಂಗಲ್ಲು. ನಮ್ಮ ಬೇಬಿ ತಿಂತಾ ಇದ್ದಾನೆ. ತಿನ್ನು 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 ಗುಬ್ಬಿ. ಮತ್ತು ನಿಮ್ಮ ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ, ಹೇಗೆ ಮಾಡ್ತೀರಾ? ನಮ್ಮ ಮನೇಲಿ ಎಳ್ಳು ಬೆಲ್ಲನ ಬೀರ್ತೀವಿ ಪಕ್ಕದ ಮನೆಗೆಲ್ಲ ಹೋಗಿ. ಸೊ ಅಷ್ಟೇ. ವೀಕ್ಷಿತ್ ನೋಡಿ.
Hi. Hi.
Happy Makara Sankranti.
Thank you. Same to you. Same to you.
<laughs> Friends ಅವರು.
ಏ ಶೂಸ್ ನೋಡು, ಲೈಟ್.
ಇಲ್ಲಿ ನೋಡಿ, ನಮ್ಮ ಮೇಡಮ್ ಸಾರಿ ಹಾಕೊಂಡು ಫುಲ್ ಮಜಾ ಮಾಡ್ತಿದ್ದಾರೆ. ಯಾಕೆ, ಏನಾಯ್ತು?
ಗೊತ್ತಿಲ್ಲ.
ಏನಾಯ್ತು?
ಕ್ಯಾಮ್ರಾ ಹೋಗು ಹೋಗು.
ಯಾಕೆ, ಏನ್ ಮಾಡ್ತಾ ಇದ್ದೀರಾ? ಅಮ್ಮ ಅಮ್ಮ, ಏನಿದು? ಯಾಕೆ ಸುಮ್ಮನೆ ನಗ್ತೀಯ ನೀನು? ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ.
ಮಾಡು. ಏನು?
ಏ.
ಬೇಬಿ ಇಲ್ಲಿ ಸ್ವಲ್ಪ.
ಕೊಡಿ.
Uncle.
Sankranti ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
Thank you, thank you uncle, thank you.
Jolly jolly ಎಲ್ಲ.
Hi ಅಪ್ಪ, ಅಲ್ಲಿ ಹಾಯ್ ಮಾಡು, ಎಲ್ರಿಗೂ ಹಾಯ್ ಮಾಡು. ಹಾಯ್ ಹಾಯ್, ಹ್ಯಾಪಿ ಸಂಕ್ರಾಂತಿ ಹೇಳು. ಹ್ಯಾಪಿ ಸಂಕ್ರಾಂತಿ. ಖುಷಿ ಕೊಡು ಮಮ್ಮಗೆ. Thank you. ಡಬ್ಬ ಡಬ್ಬ ಸೌಂಡು.
ನಾನು ಹೇಳ್ತೇನೆ, ನಂಗೆ ಗೊತ್ತಾಯ್ತು. ಆಕಾಶದಲ್ಲಿ ಇರುತ್ತೆ ಸ್ಟಾರ್. ಇಲ್ಲ, ಅದಲ್ಲ. ಕ್ವಶನ್ ಮಾಡೋದು ತೆಗಿ ಜೆ ಸಿ ಬಿ.
ನನ್ನ ಬಗ್ಗೆ ಹೇಳು.
ಸರಿ ಆಗಲ್ಲ ಅನ್ಸುತ್ತೆ. ಮಂಟಿಗೆ ಜೆ
ಏ, ಬಿಡು, ನನ್ ಬಗ್ಗೆ ಹೇಳು.
ಏನಿಲ್ಲಿ?
ಅದೇ ಹೇಳ್ದಲ್ಲ, ಆಕಾಶದಲ್ಲಿ ಇರುತ್ತೆ ಸ್ಟಾರು.
ಆನೆ ಮೇಲೆ ಅಂಬಾರಿ.
ಗಣೇಶ ಅದಾರೆ.
ನೆಕ್ಸ್ಟ್ ಏನು?
ಒಂದೇ ಒಂದ್ ಬ್ಯಾಡ್ ಬಂದ್ಬಿಟ್ಟು.
ಹಾಂ, ಸ್ಟಾರ್ಟ್.
ನಾವು ಕುಡಿಯೋದು ಸ್ಟಿಂಗ್ ತಾನೆ? ಫಸ್ಟಿಂಗು. ನಾವು ಕುಡಿತೀವಿ ಹತ್ತು ರೂಪಾಯಿ ಸ್ಟಿಂಗು. ರಾಮ್ ಗಣೇಶ ಕಿಂಗು. ನೆಕ್ಸ್ಟ್ ನೆಕ್ಸ್ಟ್ ನನ್ ಬಗ್ಗೆ
ಸ್ಟಾರು.
ಈ ಅರ್ಥ ಆಗ್ದಲ್ಲ ಯಾರು.
ಏ, ನಾ ರೂಪಕ್ಕನ್ ವಿಡಿಯೋ ನಾವೆಲ್ಲ ಸ್ಟಾರು.
ನಾವು ಸ್ಟಾರ್ ಅಂತ.
ವಿಡಿಯೋ ನೀವೆಲ್ಲ ನೋಡಿ.
ರೂಪಕ್ಕನ್ ವಿಡಿಯೋ ನೀವೆಲ್ಲ ನೋಡಿ. ಬನ್ನಿ ಜನರೇ, ಬನ್ನಿ ಬನ್ನಿ, ರೂಪಕ್ಕನ್ ವಿಡಿಯೋ ನೋಡೋಣ.
ಎಷ್ಟು ತರಲೆ ಇದ್ದಾರೆ. ಏ ಬಾಮ್ಮ, ಅಮ್ಮ ಬೇಡಮ್ಮ, ಬಾ ಹೋಗೋಣ, ಬಾ ಹೋಗೋಣ. ಗುಡ್ ಬಾಯ್ ಅಲ್ಲ. ಎಸ್, ನೋಡಿ, ಎಲ್ಲರೂ ಹಬ್ಬಕ್ಕೆ ಬಂದಿದ್ದರು. ಎಲ್ಲ ಹಬ್ಬ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಎಲ್ಲ ಒಟ್ಟಿಗೆ ಸೇರಿದ್ರೇ ಹಬ್ಬ ಅಲ್ವಾ? ಚೆನ್ನಾಗಿತ್ತು ಹಬ್ಬ ಎಲ್ಲ. ಬಾಯ್ ಬಾಯ್.
ನನಗೆ ಸಾಕಾಯ್ತು.
ಹೆಲೋ, ಸೊ ನೋಡಿದ್ರಲ್ಲ ಸಂಕ್ರಾಂತಿ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಅಂದ್ಕೊಂಡು. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಓಕೆ, ಟಾಟಾ, ಬಾಯ್ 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 ಮಾಡಿ. ಬೇಬಿ, ಬಾಯ್ ಮಾಡಮ್ಮ. ಇಲ್ಲಿ
ಅಲ್ಲಿ ಅಲ್ಲಿ.
ಇಲ್ಲಿ ಬಾಯ್ ಮಾಡು.